ಭಾನುವಾರ ನಡೆಯಲಿದ್ದು, ರಾಜ್ಯ ಪ್ರತಿನಿಧಿ ಸ್ಥಾನಕ್ಕೆ ಸ್ಪರ್ಧಿಸಿರುವ ರಘುನಾಥ್ ಎಸ್ ಹಾಗೂ ಶಿವಮೊಗ್ಗ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಸ್ಪರ್ಧಿಸಿರುವ ರಘುರಾಮ್ ಎನ್ಎಂ ಅವರಿಗೆ ಬೆಂಬಲಿಸಬೇಕು ಎಂದು ಬ್ರಾಹ್ಮಣ ಸಮಾಜದ ಮುಖಂಡರು ಹೇಳಿದರು.
ಇಲ್ಲಿಂದಲೇ ಅವ್ರಿಗೆ ಮನವಿ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಅಪ್ಲಿಕೇಶನ್ ಫಾರಮ್ನ ಹೇಗೆ ತಾಲೂಕು ಬ್ರಾಹ್ಮಣ ಸೇವಾ ಸಂಘ ಟೇಬಲ್ ಮೇಲೆ ಇಟ್ಟಿದೆ, ಬಂದು ಯಾರು ಬೇಕಾದ್ರೂ ಮೆಂಬರ್ ಆಗ್ಬೋದು ಅಂತೇಳಿ ಅಂತ ನಮ್ರವಾಗಿ ಅಲ್ಲಿನ ಅಧ್ಯಕ್ಷರಾದಂಥ ನಟರಾಜ್ ಭಾಗವತ್ ಅವರಿಗೆ ನೇರವಾಗಿ ಮನವಿ ಮಾಡ್ತೀನಿ. ದಯವಿಟ್ಟು ಸರ್ ನಿಮ್ಮ ಟೇಬಲ್ ಮೇಲೆ ಇಡಿ ಅಂತೇಳಿ ಅವ್ರಿಗೆ ನಾನು ಮನವಿಯನ್ನು ಮಾಡ್ತೀನಿ ಸರ್ ಈ ಮುಖಾಂತರ.
ಜಿಲ್ಲಾ ಸಂಘದಲ್ಲಿ ಇದ್ದವರಿಗೆಲ್ಲ ಅರ್ಹತೆ ಇದೆಯಾ ನಾಳೆ ಚುನಾವಣೆ
ಇಲ್ಲ.
ಸರ್, ಇಲ್ಲಿ ಜಿಲ್ಲಾ ಸಂಘದಲ್ಲಿ ಇದ್ದವರಿಗೆಲ್ಲ ಅರ್ಹತೆ ಇಲ್ಲ.
ಅದೇ ಬೇರೆ, ಇದೇ ಬೇರೆ.
ಹೌದು ಸರ್, ಅದೇ ಬೇರೆ ಇದೆ ಬೇರೆ,
ಹೌದು, ಅದೇ ತಾಲೂಕೇ ಬೇರೆ, ಜಿಲ್ಲೆನೇ ಬೇರೆ, ಕರ್ನಾಟಕದ್ದೇ ಬೇರೆ.
ಕರ್ನಾಟಕನೇ ಬೇರೆ ಸರ್. AKBMS Karnataka ರಾಜ್ಯ ಇಲ್ಲ, ಅವರು ನಮ್ಮ ಅಪೋಸಿಟ್ ಕ್ಯಾಂಡಿಡೇಟಿಗೆ ಮಾಡ್ತಾ ಇದ್ದಾರೆ ಅವರು ಸರ್. ತಾಲೂಕು ಬ್ರಾಹ್ಮಣ ಸೇವಾ ಸಂಘ ಯಾರನ್ನೂ ಮಾಡ್ತಾ ಇಲ್ಲ ಸರ್, ಯಾರ ಪರ ಇಲ್ಲ.
ಯಾರ ಪರನೂ ಇಲ್ಲ.
ತಾಲೂಕು ಬ್ರಾಹ್ಮಣ ಸೇವಾ ಸಂಘ ಯಾರ ಪರ ಇಲ್ಲ. ತಾಲೂಕು ಬ್ರಾಹ್ಮಣ ಸೇವಾ ಸಂಘದ ಪ್ರತಿನಿಧಿಗಳು ಅವ್ರಿಗೆ ಯಾರ್ಯಾರು ಬೇಕೋ ಅವ್ರ ಜೊತೆಲಿದ್ದಾರೆ. ಅತಿ ಹೆಚ್ಚಿನ ಜನ, ಅತಿ ಹೆಚ್ಚಿನ ನಿರ್ದೇಶಕರು, ಪದಾಧಿಕಾರಿಗಳು ರಘುನಾಥ್ ಮತ್ತು ನಮಸ್ಕಾರ.
ಇವರು.